ಐವತ್ತನೇ ವರ್ಷದ ಹುಟ್ಟುಹಬ್ಬ. ಒಂದು ವೇಳೆ ಅವ್ರು ಇದ್ದಿದ್ದರೆ ಸರ್, ಅಭಿಮಾನಿಗಳು ಯಾವ ರೀತಿ ಅವ್ರದ್ದು ಸೆಲೆಬ್ರೇಟ್ ಇತ್ತು
ಸರ್? ಅವರು ಇವಾಗಲೂ ಇದ್ದಾರೆ ಅಂತ ತಿಳ್ಕೊಂಡಿದೀವಿ. ಅವ್ರು ಇದ್ದಿದ್ರೆ ಏನು ನಮಗೆ ಇದ್ದಾರೆ, ಅವ್ರು ಇದ್ದಾರೆ ಅಂತಾನೆ ತಿಳ್ಕೊಂಡು ಐವತ್ತನೇ ವರ್ಷದ ಹುಟ್ಟು ಹಬ್ಬನ ನಾವು ಹಬ್ಬನೇ ಮಾಡ್ತಿದ್ದೋ. ಬಟ್ ಇವತ್ತು ನಾವು ಹಬ್ಬನೇ ಮಾಡ್ತಾ ಇದೀವಿ, ಈಗಲೂ ಹಬ್ಬನೇ ಮಾಡ್ತಾ ಇದೀವಿ ಅವ್ರ ಬರ್ತಡೇನ. ಹಂಗಾಗಿ ಏನಾಗಿದೆ ಅಂದರೆ ನಮಗೆ ಅವ್ರು ನಮ್ಮ ಬಾಸ್ ನಮ್ಮ ಜೊತೆಲಿದ್ದಾರೆ.
ಅಪ್ಪು ಬಾಸರು ಇಲ್ಲ ನಮ್ಮ ಹತ್ರ, ಆದರೂ ನಮಗೆ ಅವ್ರ ನೆನಪೆಲ್ಲನೂ ಬಿಟ್ಟೋಗಿದ್ದಾರೆ. ಅಪ್ಪಣ್ಣವರು ನಮಗೆ ಭಾಳ ಖುಷಿ. ದೊಡ್ಡ ಮನೆ ಯಾವತ್ತಿರೋ ದೊಡ್ಡ ಮನೆಯೇ ಸರ್, ದೊಡ್ಡ ಮನೆನ ಅಳ್ಸೋಕ್ಕೆ ಯಾರ ಕೈಲೂ ಆಗಲ್ಲ.
ಅಂದರೆ ಅದು ವ್ಯಕ್ತಿ ಅಲ್ಲ, ಒಂದು ಶಕ್ತಿ.
ಒಂದು ಅದು ಶಕ್ತಿ ಅನ್ನೋಕ್ಕಿಂತ ನಮ್ಮ ದೇವರು ಅವರು. ದೇವರು ಯಾವತ್ತಾರ ಬಂದು ಯಾರಿಗಾರ ಸಹಾಯ ಮಾಡ್ಬೇಕಾದ್ರೆ ಕಣ್ಣು ಬಂದು ನೇರವಾಗಿ ಸಹಾಯ ಮಾಡ್ತಾರಾ? ಆ ರೀತಿ ನಮ್ಮ ಬಾಸು ದೇವರು ನಮಗೆ.
ಆಗಲೂ ರೆಕಾರ್ಡೇ, ಈಗ ರೀ ರಿಲೀಸ್ ಆದರೂ ರೆಕಾರ್ಡೇ ಅದು.
ಅದು ಯಾವತ್ತಿದ್ರು ರೆಕಾರ್ಡೇನೆ. ದೊಡ್ಡ ಮನೆ ರೆಕಾರ್ಡ್ನ ಯಾರು ಸುಧಾ ಮುರಿಯೋದಕ್ಕಾಗಲ್ಲ. ಹಿಂದೆನೂ ಮುರಿದಿಲ್ಲ, ಮುಂದೆನೂ ಮುರಿಯೋದಕ್ಕೂ ಆಗಲ್ಲ.
Doctor power star Puneeth Rajkumar ಅವರ ಮೊದಲನೇ ಬಾರಿಗೆ ನಟನೆ ಮಾಡಿದಂತಹ ಚಿತ್ರ ಅಪ್ಪು ಯಾರು ತಾನೇ ಮರಿಲಿಕ್ಕೆ ಸಾಧ್ಯ?
ಒಂದು ಸೆಕೆಂಡ್ ಒಂದು ಮಾಧ್ಯಮದವ್ರೇನೋ ಒಂದು ಮಾಹಿತಿ
ಅಪ್ಪು ಕ್ರೇಜೇ ಬೇರೆ, ಅಪ್ಪುಲಿ ನಟನೆ ಮಾಡಿದಂತಹ ಪವರ್ ಸ್ಟಾರ್ ಅವರ ಆ ಪವರೇ ಬೇರೆ. ಹಾಗಾಗಿ ಅವರ ಜನ್ಮದಿನದ ಪ್ರಯುಕ್ತವಾಗಿ ಅಪ್ಪು ರೀ ರಿಲೀಸ್ ಆಗ್ತಾ ಇರುವಂಥದ್ದು. ಮೈಸೂರಿನಲ್ಲಿ ಅಭಿಮಾನಿಗಳ ಸಂಭ್ರಮ ಸದ್ಯಕ್ಕೆ ಮುಗಿಲು ಮುಟ್ಟಿರುವಂಥದ್ದು. ಇನ್ನು ನಾಲ್ಕು ದಿನಗಳು ಬಾಕಿ ಇದೆ ಅಷ್ಟೇ. ಆಗಲೇ ಅಭಿಮಾನಿಗಳು ಬ್ಯಾನರ್ಗಳನ್ನು ಹಾಕೋದಾಗಿರ್ಬೋದು, ಕಟೌಟ್ಗಳನ್ನು ಹಾಕೋದಾಗಿರ್ಬೋದು, ಈಗಾಗಲೇ ಆ ಒಂದು ಸಂಭ್ರಮವನ್ನು ಸಂಭ್ರಮಿಸ್ತಾ ಇರುವಂಥದ್ದು. ನನ್ನೊಟ್ಟಿಗೆ ಅವರ ಅಭಿಮಾನಿಗಳಿದ್ದಾರೆ, ಮಾತಾಡ್ಸೋಣ. ಸರ್, ಮೊದಲಿಗೆ ಪುನೀತ್ ರಾಜ್ಕುಮಾರ್ ಸರ್ ಅವರಿಲ್ಲ, ಬಟ್ ಆದರೂ ಕೂಡ ಅವರ ಒಂದು ಅಪ್ಪು ಮೂವಿ ಅವರ ಹುಟ್ಟಿದಬ್ಬಕ್ಕೆ ರಿಲೀಸ್ ಆಗ್ತದೆ, ರೀ ರಿಲೀಸು. ಏನು ಹೇಳಕ್ಕೆ ಬಯಸ್ತೀರಾ?
ತುಂಬ ಖುಷಿಯಾಗುತ್ತೆ ಸರ್ ನಮಗೆ. ನಮ್ಮ ಅಪ್ಪು ಬಾಸ್ ಅವ್ರದ್ದು ಪ್ರತಿ ವರ್ಷ ಈ ಥರ ಹೊಸ ಹೊಸ ಚಿತ್ರ, ಹಳೆ ಚಿತ್ರಗಳನ್ನ ಹೊಸ ಥರ ಬಿಡ್ತಾಯಿದ್ದಾರೆ. ಈಗಾಗಲೇ ನಾಲ್ಕು ಶೋ ಫುಲ್ಲು ಹೌಸ್ಫುಲ್ ಆಗಿದೆ. ನಿನ್ನೆನೇ ಹೌಸ್ಫುಲ್ ಆಯಿತು ಭಾನುವಾರನೇ. ನಮಗೆ ಭಾಳ ಖುಷಿ ಆಯ್ತಿದೆ. ಅಣ್ಣವರು, ಅಪ್ಪು ಅಣ್ಣವರು ಇದ್ದಿದ್ರೆ ನಮಗೆ ಭಾಳ ಚೆನ್ನಾಗಿ ನೋಡ್ಕೊತಾಯಿದ್ರು ನಮ್ಮನ್ನೆಲ್ಲರನ್ನೂ. ತುಂಬ ಖುಷಿಯಾಗುತ್ತೆ. ಭಾನುವಾರ ಫುಲ್ಲು ಹೂನಾರ, ಹಾಲಭಿಷೇಕ, ಪಟಾಕಿ, ಸ್ವೀಟು ಎಲ್ಲನೂ ಅವರ ಹುಟ್ಟುಹಬ್ಬದ ಇದ್ರ ಇದರಿಂದ ನಾವು ಮಾಡ್ತಾಯಿದ್ದೀವಿ. ನಿಜಲ್ಲೂ ನಮಗೆ ತುಂಬ ಖುಷಿಯಾಗುತ್ತೆ ಸರ್. ಏನಂದರೆ ಅಪ್ಪು ಬಾಸರು ಇಲ್ಲ ನಮ್ಮ ಹತ್ರ, ಆದರೂ ನಮಗೆ ಅವ್ರ ನೆನಪೆಲ್ಲನೂ ಬಿಟ್ಟೋಗಿದ್ದಾರೆ. ಅಪ್ಪಣ್ಣವರು ನಮಗೆ ಭಾಳ ಖುಷಿ. ದೊಡ್ಡ ಮನೆ ಯಾವತ್ತಿರೋ ದೊಡ್ಡ ಮನೆಯೇ ಸರ್, ದೊಡ್ಡ ಮನೆನ ಅಳ್ಸೋಕ್ಕೆ ಯಾರ ಕೈಲೂ ಆಗಲ್ಲ. ಅದು ಮುಂದೆನೂ ಆಗಲ್ಲ, ಹಿಂದೆನೂ ಆಗಲ್ಲ, ಮುಂದಕ್ಕೂ ಆಗಲ್ಲ ಸರ್. ನಮ್ಮ ದೊಡ್ಡ ಮನೆಯವರು ಅಭಿಮಾನಿಗಳು ತುಂಬ ಜನ ದೊಡ್ಡವರಿದ್ದಾರೆ, ಅವರೆಲ್ಲ ಮಾತಾಡ್ತಾರೆ ಸರ್. ಮಾತಾಡ್ತಾರೆ.
ನಿಮಗೆ ಇವಾಗೆಲ್ಲ ತಿಳಿದಿರಂಗೆ ಅಪ್ಪು ಬಾಸ್ತು ರೀ ರಿಲೀಸ್ ಅಪ್ಪು ಯಾವಾಗ ಅವ್ರು ಹದಿನಾಲ್ಕನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಅವ್ರ ಬರ್ತಡೇ ಬಂದು ಹದಿನೇಳನೇ ತಾರೀಕಿದೆ. ಸೊ ಹಂಗಾಗಿ ಅಭಿಮಾನಿಗಳೆಲ್ಲ ಏನಾಗಿದೆ ಅಂದರೆ ನಮಗೆ ನಮ್ಮ ಬಾಸ್ ಇದ್ದಾರೆ ಜೊತೆಲಿ, ನಮ್ಮ ಬಾಸ್ ಇಲ್ಲ ಅಂತ ನಾವು ಯಾವತ್ತೂ ತಿಳ್ಕೊಂಡಿಲ್ಲ. ಯಾಕೆಂದರೆ ನಾವು ಅವ್ರಿಗೆಲ್ಲ ಹೊರಗಡೆ ಶೂಟಿಂಗಲ್ಲಿ ಇದ್ದಾರೆ ಅಂತ ನಾವು ಇಲ್ಲಿವರೆಗೂ ತಿಳ್ಕೊಂಡಿದ್ದೀವಿ. ಅವ್ರು ಮೂರು ವರ್ಷ ಆಗ್ಬೋದು, ನೂರು ವರ್ಷ ಆಗ್ಬೋದು, ಸೂರ್ಯಚಂದ್ರ ಇರೋವರೆಗೂ ನಮ್ಮ ಬಾಸ್ ನಮ್ಮ ಜೊತೆಲಿ ಇದೇ ಇರ್ತಾರೆ. ನಾವು ಹೋದ್ರೂ ನಮ್ಮ ಬಾಸ್ ಇದೇ ಇರ್ತಾರೆ. ಹಾಗಾಗಿ ಪ್ರತಿ ವರ್ಷವೂ ಸುಧಾ ನಮ್ಮ ಹುಟ್ಟುಹಬ್ಬದ ಸಮಯಕ್ಕೆ ಪ್ರತಿ ವರ್ಷ ದೊಡ್ಡ ಮನೆಯಿಂದ ನಮ್ಮ ಬಾಸ್ ಸಿನಿಮಾ ಯಾವುದಾದ್ರು ರಿಲೀಸ್ ಆಗಿತ್ತು ಆ ಸಿನಿಮಾಗಳೆಲ್ಲ ಅವ್ರು ಹುಟ್ಟುಹಬ್ಬಕ್ಕೆ ಒಂದೊಂದು ಸಿನಿಮಾ ರಿಲೀಸ್ ಮಾಡೇ ಮಾಡ್ತಾರೆ ಅಶ್ವಿನಿ ಅತ್ಗೆ ಅವರು. ಹಂಗಾಗಿ ಇವಾಗ ಏನಾಗಿದೆ, ಹದಿನಾಲ್ಕನೇ ತಾರೀಕು ರೀ ರಿಲೀಸ್ ಆಗ್ತಾ ಇರೋದ್ರಿಂದ ಅಪ್ಪು ಬಾಸ್ ಸಿನಿಮಾ, ಅಪ್ಪು ಸಿನಿಮಾ ಅವರು ಮೊದಲನೇಯಾಗಿ ಹೀರೋ ಮಾಡಿದ ಸಿನಿಮಾ, ಮೊದಲನೇ ಸಿನಿಮಾ ಅಪ್ಪು ಬಾಸ್ ಅಪ್ಪು ಸಿನಿಮಾ ಅದು ರಿಲೀಸ್ ಆಗ್ತಿದೆ. ಈಗ ನಿಮಗೆಲ್ಲ ತಿಳಿದಿರಂಗೆ ಈಗಾಗಲೇ ಗಾಯತ್ರಿ ಚಿತ್ರಮಂದಿರದಲ್ಲಿ ಒಂದು ವಾರ ಮುಂಚಿತವಾಗಿ ಎಲ್ಲ she ticket Sudha ಶುಕ್ರವಾರ ಟಿಕೆಟು ಸೋಲ್ಡ್ ಔಟ್ ಆಗಿದೆ. ಹಂಗಾಗಿ ನಿಮಗೆ ಗೊತ್ತಿರ್ಬೋದು, ಯಾವುದೇ ಸಿನಿಮಾಗಳು ಯಾರದೇ ಆಗ್ಬೋದು, ಇತಿಹಾಸ ಏನಾರ ಸೃಷ್ಟಿಸೈತೆ ಅಂದರೆ ಅದು ದೊಡ್ಡ ಮನೆ ಒಂದೇ. ಈಗ ಓಮ್ ಸಿನಿಮಾಗಾಗಿರ್ಬೋದು, ಅಣ್ಣ ಶಿವಣ್ಣಂದು, ಅಪ್ಪಾಜಿ ಅವ್ರದ್ದು, ಬ ಅಪ್ಪಾಜಿ ಅವ್ರದ್ದು ಅಷ್ಟೇ, ಕಸ್ತೂರಿ ನಿವಾಸ, ಇವೆಲ್ಲ ನೋಡಿ ರೀ ರಿಲೀಸ್ ಆಗಿದೆ. ರೀ ರಿಲೀಸ್ ಆದ್ರೂ ಮತ್ತೆ ಅದೆಲ್ಲ ಸೋಲ್ಡ್ ಔಟ್ ಆಗ್ತಾಯಿತ್ತು ಅಂತಂದರೆ ಅದು ದೊಡ್ಡ ಮನೆ ಒಂದೇನೆ. ಇನ್ನು ಯಾರೂ ಸುಧಾ ದೊಡ್ಡ ಮನೆ ಬ್ರೇಕ್ನ ಯಾರೂ ಮುರಿಯೋದಕ್ಕಾಗಲ್ಲ. ಇವತ್ತು ಬಂದಿರ್ಬೋದು, ನಾನೇ ರಾ ಇದು ಅಂತ ಮೆರಿಬೋದು, ಆದರೆ ಯಾವತ್ತಿರೋ ದೊಡ್ಡ ಮನೆ ದೊಡ್ಡ ಮನೆಯೇ. ಹಂಗಾಗಿ ಅಭಿಮಾನಿಗಳೆಲ್ಲ ನಿಮಗೆ ತಿಳಿದಿರಂಗೆ ಇವಾಗ ನಾವು ಮಾಧ್ಯಮದವ್ರಿಗೆಲ್ಲ ನಾವು ತಿಳ ಏನಂದರೆ ಅವತ್ತೊಂದು ದಿನ ಹದಿನಾಲ್ಕನೇ ತಾರೀಕು ಸುಧಾ ಬನ್ನಿ ದಯವಿಟ್ಟು. ಹದಿನೇಳನೇ ತಾರೀಕು ಅವ್ರು ಹುಟ್ಟುಹಬ್ಬದ ದಿನವೇ ದಯವಿಟ್ಟು ಎಲ್ಲ ಬಂದು ಸಹಕರಿಸಿ. ಅವತ್ತು ಹುಟ್ಟುಹಬ್ಬದ ದಿನ ನಾವೆಲ್ಲ ಅಭಿಮಾನಿಗಳು ಪ್ರತಿ
ಅಲ್ಲ ಸರ್, ಕರ್ನಾಟಕದ ಅರಸು ಅಷ್ಟು ಬೇಗ ಕಳ್ಕೊತಾರೆ ಅಂತ ಯಾರು ಕೂಡ ಊಹೆನೇ ಮಾಡಿರಲಿಲ್ಲ, ಥಿಂಕೆ ಮಾಡಿರಲಿಲ್ಲ.
ಅಲ್ಲ ನಾವು ಕಳ್ಕೊಂಡಿದ್ದು
ಬಟ್ ಐವತ್ತು ವರ್ಷ ಅವ್ರಿಗೆ ಇವತ್ತು ಹುಟ್ಟಿದಬ್ಬ, ಐವತ್ತನೇ ವರ್ಷದ ಹುಟ್ಟಿದಬ್ಬ. ಒಂದು ವೇಳೆ ಅವ್ರು ಇದ್ದಿದ್ದಿದ್ರೆ ಸರ್, ಅಭಿಮಾನಿಗಳು ಯಾವ ರೀತಿ ಅವ್ರದ್ದು ಸೆಲೆಬ್ರೇಟ್ ಇತ್ತು?
ಸರ್, ಅವರು ಇವಾಗಲೂ ಇದ್ದಾರೆ ಅಂತ ತಿಳ್ಕೊಂಡಿದ್ದೀವಿ. ಅವ್ರು ಇದ್ದಿದ್ರೆ ಏನು ನಮಗೆ ಇದ್ದಾರೆ, ಅವ್ರು ಇದ್ದಾರೆ ಅಂತಲೇ ತಿಳ್ಕೊಂಡು ಐವತ್ತನೇ ವರ್ಷದ ಹುಟ್ಟು ಹಬ್ಬನ ನಾವು ಹಬ್ಬನೇ ಮಾಡ್ತಿದ್ದೋ. ಬಟ್ ಇವತ್ತು ನಾವು ಹಬ್ಬನೇ ಮಾಡ್ತಾ ಇದ್ದೀವಿ, ಈಗಲೂ ಹಬ್ಬನೇ ಮಾಡ್ತಾ ಇದೀವಿ ಅವ್ರ ಬರ್ತಡೇನ. ಹಂಗಾಗಿ ಏನಾಗಿದೆ ಅಂದರೆ ನಮಗೆ ಅವ್ರು ನಮ್ಮ ಬಾಸ್ ನಮ್ಮ ಜೊತೆಲಿದ್ದಾರೆ, ಯಾವಾಗಿದ್ರು ಇದ್ದೇ ಇರ್ತಾರೆ, ನಮ್ಮ ಒಂದು ನಮ್ಮ ಅಭಿಮಾನಿಗಳಲ್ಲಿ ಇದ್ದೇ ಇರ್ತಾರೆ ಎಲ್ಲರ. ಇವತ್ತು ನಿಮ್ಗೆ ತಿಳಿದಿರಂಗೆ ಅವರು ಪ್ರತಿಯೊಬ್ಬರು ಮನೇಲಿ ಅವರು ಅವ್ರ ಫೋಟೋ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ ಅಂದರೆ ಅವ್ರು ಮಾಡಿರೋ ಒಂದು ವೈಯಕ್ತಿಕವಾಗಿ ಅವ್ರ ಕೆಲಸಗಳಿರ್ಬೋದು, ಅವ್ರು ಮಾಡ್ತಿರೋ ಸಮಾಜ ಸೇವೆ ಇರ್ಬೋದು, ಪ್ರತಿಯೊಬ್ಬರು ಗಮನದಲ್ಲಿರಬೇಕು. ಅದೇ ರೀತಿ ಎಲ್ಲ ಸುಧಾ ಇವತ್ತು ಸಮಾಜ ಸೇವೆ ಏನಾರ ಮಾಡ್ತಾ ಮಾಡೋರೆ ಅಂದರೆ ಅದನ್ನು ಅವ್ರು ಮಾಡಿರೋ ಸೇವೆನ ನಾವು ಅಭಿಮಾನಿಗಳಾಗಿ ಅವರು ಒಂದು ಅಳಿಲ್ ಸೇವೆ ನಾವು ಅವರು ಅವ್ರು ಮಾಡಿರೋದನ್ನ ಮುಂದುವರ್ಸ್ಕೊಂಡು ಹೋಗೋಣ ಅಂತ ನಮ್ಮ ಅಭಿಮಾನಿಗಳಿಂದ ಹದಿನಾಲ್ಕನೇ ತಾರೀಕು ಇವಾಗ ಅವತ್ತೊಂದು ದಿನ ಏನೈತೆ ಅಪ್ಪು ಬಾಸ್ ಸಿನಿಮಾ, ಅವತ್ತೊಂದು ದಿನ ನಮ್ಮ ಅಶ್ವಿನಿ ಅತ್ತಿಗೆದು ಅವ್ರ ಜನ್ಮದಿನ ಇದೆ. ಹದಿನಾಲ್ಕನೇ ತಾರೀಕು ಬಾಸ್ ಬರ್ತಡೇ ಪ್ರಯುಕ್ತವಾಗಿ ಹದಿನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಯ್ತಿದೆ. ಅವತ್ತೊಂದು ದಿನ ನಮ್ಮ ಅಶ್ವಿನಿ ಅತ್ತಿಗೆದು ಹುಟ್ಟಿದ ಜನ್ಮದಿನ ಇದೆ. ಹಂಗಾಗಿ ಎರಡೂ ಸುಧಾ ಅವತ್ತು ನಾವು ಸಂಭ್ರಮಿಸ್ತೀವಿ. ಅವತ್ತು ನಮ್ಮ ಅಶ್ವಿನಿ ಅತ್ತಿಗೆ ಅವರು ಇದ್ರಿರೋದ್ರಿಂದ, ಅವ್ರದ್ದು ಬರ್ತಡೇ ಇರೋದ್ರಿಂದ ನಮಗೆ ಎರಡೆರಡು ಹಬ್ಬ ಅವತ್ತು ನಮಗೆ. ಯಾಕೆ ನಮ್ಮ ಅತ್ತಿಗೆದು ಹುಟ್ಟುಹಬ್ಬ, ನಮ್ಮ ಬಾಸ್ ರೀ ರಿಲೀಸ್ ಸಿನಿಮಾ ಆಗ್ತಾ ಇದೆ. ಹಂಗಾಗಿ ನಾವು ಅದನ್ನು ಅವತ್ತು
ಒಟ್ಟಲ್ಲಿ ಅಪ್ಪು ಸರ್ನ ಬೆಳ್ಳಿ ತೆರೆ ಮೇಲೆ ಕಣ್ ತುಂಬಿಕೊಳ್ಳಿಕ್ಕೆ ನೀವೆಲ್ಲ ಕಾಯ್ತಾ ಇದ್ದೀರಾ.
ಕಾಯ್ತಾ ಕಾತುರದಿಂದ ಕಾಯ್ತಾ ಇದ್ದೀವಿ. ಅದನ್ನು ಕಾತುರದಿಂದ, ಯಾಕೆಂದ್ರೆ ನಮಗದು ಇವತ್ತು ರಿಲೀಸ್ ಆಗ್ತಾ ಇದೆ ಅಂತ. ಅವತ್ತು ಎರಡು ಸಾವಿರದ ಎರಡರಲ್ಲಿ ರಿಲೀಸ್ ಆಗಿರಲ್ಲ, ಮತ್ತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸದಾಗಿ ರಿಲೀಸ್ ಆಗ್ತಾ ಇದೆ ಅಂದ್ಬಿಟ್ಟು ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದೀವಿ. ಯಾಕೆಂದರೆ ಇವತ್ತಿನ ಮಕ್ಕಳು ಅವತ್ತು ಎರಡು ಸಾವಿರದ ಎರಡರಲ್ಲಿ ಯಾರು ಹುಟ್ಟಿರಲಿಲ್ಲ, ಅವರೆಲ್ಲ ನೋಡಿ ಅವತ್ತು ಸಂಭ್ರಮಿಸ್ತಾರೆ. ಯಾಕೆಂದರೆ ನಮ್ಮ ಬಾಸು ಮೊದಲನೇ ಸಿನಿಮಾ ಅವತ್ತು ರಿಲೀಸ್ ಆಗಿದೆ, ಇವಾಗ ರಿಲೀಸ್ ರೀ ರಿಲೀಸ್ ಆಗಿರೋದು ನಮಗೆ ಫಸ್ಟಾಗಿ ರಿಲೀಸ್ ಐತೈತೆ ಅಷ್ಟೇ. ನಾವು ಯಾರೋ ಅವತ್ತು ಸಿನಿಮಾ ನೋಡಿರಲ್ಲ, ಇವಾಗ ನೋಡ್ತಾ ಇದ್ದೀವಿ ಅಂತ.
ಆಗಲೂ ರೆಕಾರ್ಡೇ, ಈಗ ರೀ ರಿಲೀಸ್ ಆದರೂ ರೆಕಾರ್ಡೇ ಅದು.
ಅದು ಯಾವತ್ತಿದ್ರೂ ರೆಕಾರ್ಡೇನೆ, ದೊಡ್ಡ ಮನೆ ರೆಕಾರ್ಡ್ನ ಯಾರು ಸುಧಾ ಮುರಿಯೋದಕ್ಕಾಗಲ್ಲ. ಹಿಂದೆನೂ ಮುರಿದಿಲ್ಲ, ಮುಂದೆನೂ ಮುರಿಯೋದಕ್ಕೂ ಆಗಲ್ಲ. ಯಾವತ್ತಿದ್ರು ನೋಡಿ, ಅವತ್ತು ಪೈಸೆ ಪೈಸೆ ಇದ್ದಾಗಲೂ ನೀವು ಕೌಂಟಿಂಗ್ ಮಾಡಿದ್ರೆ ದೊಡ್ಡ ಮನೆಯೇ ಬಾಕ್ಸ್ ಆಫೀಸ್ ಬ್ರಹ್ಮ. ಇವತ್ತು ಇನ್ನೂರು ರೂಪಾಯಿ ಟಿಕೆಟ್ ಆಗಲಿ, ಸಾವಿರ ರೂಪಾಯಿ ಟಿಕೆಟ್ ಆಗಲಿ, ಬಾಕ್ಸ್ ಆಫೀಸಲ್ಲಿ ದೊಡ್ಡ ಮನೆಯೇ ಇದು.
ದಾಖಲೆ ಸರ್, ಅಭಿಮಾನ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ನಮಗೆ ದೇವರು.
ಅಪ್ಪು ಮೇಲೆ ಯಾಕೆ ಸರ್ ಇಷ್ಟೊಂದು ಅಭಿಮಾನ?
ಯಾಕೆಂದರೆ ಅವ್ರು ಮಾಡಿರೋ ಸಮಾಜ ಸೇವೆಗಳು ನಾವೆಲ್ಲ ಅಭಿಮಾನಿಗಳು ಕೆಲವ್ರಿಗೆ ಹೇಳ್ಬೋದು, ನಾವು ಕಣ್ಣಿಂದ ನೋಡಿದ್ದೀವಿ ಸರ್. ಯಾಕೆಂದರೆ ಅವ್ರು ಮಾಡ್ತಿದ್ದನ್ನು ನಾವು ಕಣ್ಣಾರೆ ನೋಡಿದ್ದೀವಿ. ನಮಗೇನೆ ಸುಧಾ ನಮ್ಮ ನನ್ನ ಹತ್ರನೇ ಇವತ್ತಿಗೂ ಫೋಟೋ ಇದೆ, ಅವ್ರ ಮೊಬೈಲ್ ಅವ್ರ ಒಂದು ಕೊಟ್ಟಿರೋದು ಇದು. ಅದನ್ನು ನಾನು ಏನು ಮಾಡಿದ್ರು, ಫೋಟೋನ ಇನ್ನೆಲ್ಲಿ ಹಾಕ್ತಾನೆ ಅಂದ್ಬಿಟ್ಟು ಬೈದ್ಬಿಟ್ಟು ನನ್ನ ಫೋಟೋ ಇದು ಮಾಡಿದರು. ನಮ್ಮ ಕಣ್ಮುಂದೆನೇ ಕೆಲವು ವ್ಯಕ್ತಿಗಳಿಗೆ ಅವರು ದಾನ ಮಾಡಿರೋದು ನೋಡಿದ್ದು. ಆದರೆ ಅದನ್ನು ಯಾವತ್ತು ನಮ್ಮ ಅಭಿಮಾನಿಗಳೇನಾದ್ರು ಫೋ ಫೋನ್ನ ಜೋಬಲ್ಲಿ ಇಟ್ಟಿದ್ರೆ ಫೋನ್ ಕೆಳಗಡೆ ಇಡಿಸ್ತಿದ್ರು ಯಾರಿಗಾರ ವ್ಯಕ್ತಿಗೆ. ಅಂದರೆ ಅವರು ಬಲದ ಕೈಲಿ ಕೊಟ್ಟಿದ್ದು ಎಡದ ಕೈಗೆ ಗೊತ್ತಾಗಬಾರ್ದು ಅಂತ ಆ ಥರ ಮಾಡ್ತಾ ಇದ್ದಿದ್ದು.
ಅಂದರೆ ನಿಮ್ಮ ಪ್ರಕಾರ ಅಪ್ಪು ಅಂದರೆ ಅದು ವ್ಯಕ್ತಿ ಅಲ್ಲ, ಒಂದು ಶಕ್ತಿ.
ಹಾಗಾಗಿ ಒಂದು ಅದು ಶಕ್ತಿ ಅನ್ನೋಕ್ಕಿಂತ ನಮ್ಮ ದೇವರು ಅವರು. ದೇವರು ಯಾವತ್ತಾರ ಬಂದು ಯಾರಿಗಾರ ಸಹಾಯ ಮಾಡ್ಬೇಕಾದ್ರೆ ಕಣ್ಣು ಬಂದು ನೇರವಾಗಿ ಸಹಾಯ ಮಾಡ್ತಾರಾ? ಆ ರೀತಿ ನಮ್ಮ ಬಾಸು ದೇವರು ನಮಗೆ. ಅವರು ದೇವರಾಗೇನೆ, ಅದಕ್ಕೋಸ್ಕರ ಅವ್ರ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರು ಮನೇಲಿ ದೇವ್ರ ಥರ ಪೂಜೆ ಮಾಡ್ತಾ ಇರೋದು. ಅವ್ರಿಗೆ ಪ್ರತಿ ವರ್ಷ ರಿಲೀಸ್ ಆಗುತ್ತೆ ಸರ್.
ಇದೇ ರೀತಿ ರೀ ರಿಲೀಸ್ ಆಗಬೇಕು.
ಪ್ರತಿ ವರ್ಷ ಅವ್ರ ಬರ್ತಡೇ ಟೈಮ್ಗೆ ಪ್ರತಿ ಒಂದು ಸಿನಿಮಾನು ಅವ್ರದ್ದು ಏನು ಬಂದಿತ್ತು ಸಿನಿಮಾಗಳು, ಬ ದೊಡ್ಡ ಮನೆಯಿಂದ ಬಂದಿರೋ ಬ್ಯಾನರ್ ಸಿನಿಮಾ ಆಗ್ಬೋದು, ಬೇರೆಯವ್ರು ಪ್ರೊಡ್ಯೂಸ್ ಮಾಡಿರೋ ಸಿನಿಮಾ ಆಗ್ಬೋದು, ಪ್ರತಿ ವರ್ಷ ಒಂದೊಂದು ಸಿನಿಮಾ ಬಾಸ್ ಬರ್ತಡೇಗೆ ರಿಲೀಸ್ ಆಗೇ ಆಗುತ್ತೆ, ರೀ ರಿಲೀಸು. ಅವಾಗೆಲ್ಲ ನಮ್ಗೆ ಹಬ್ಬ ಮಾಡೇ ಮಾಡ್ತೀವಿ ನಾವು ಅಭಿಮಾನಿಗಳು.
ತಮ್ಮ ಹೆಸರು ಸರ್?
ಧನ್ಯವಾದಗಳು. ರವಿ ಅಂತ ನಾನು, ಗಂಧದ ಗುಡಿ ಅಪ್ಪು ಅಭಿಮಾನಿ ಬಳಗದ ಅಧ್ಯಕ್ಷ, ಮೈಸೂರು ಜಿಲ್ಲಾಧ್ಯಕ್ಷ. ಧನ್ಯವಾದಗಳು.
ಎಸ್, ಇದಿಷ್ಟು ಅಪ್ಪು ರೀ ರಿಲೀಸ್ಗೆ ಒಂದಿಷ್ಟು ಬ್ಯಾನರ್ಗಳಾಗಿರ್ಬೋದು, ಅವರ ಕಟೌಟ್ಗಳಾಗಿರ್ಬೋದು ತಯಾರು ಮಾಡ್ಕೊಳ್ತಾ ಇರುವಂತಹ ಅಭಿಮಾನಿಗಳ ಮಾತಾಗಿರುವಂಥದ್ದು. ಮೊಟ್ಟ ಮೊದಲನೇ ಬಾರಿಗೆ ಹೀರೋ ಆಗಿ ಬಣ್ಣ ಹಚ್ಚಿದಂತಹ ಅಪ್ಪು ಸಿನಿಮಾ ಇನ್ನೇನು ರೀ ರಿಲೀಸ್ ಹಂತಕ್ಕೆ ಬಂದಿರುವಂಥದ್ದು. ಈ ಹದಿನಾಲ್ಕನೇ ತಾರೀಕು ಒಂದು ರೀತಿ ಇವ್ರು ಹೇಳ್ತಾ ಇರುವಂತಹ ಮಾತುಗಳನ್ನ ನೋಡ್ತಾ ಇದ್ರೆ ಒಂದು ರೀತಿ ಮೈಸೂರಿನಲ್ಲಿ ಸಂಭ್ರಮ ಮನೆ ಮಾಡುತ್ತೆ. ಅಭಿಮಾನಿಗಳು ಕೂಡ ಕಾತುರದಿಂದ ಬೆಳ್ಳಿ ತೆರೆ ಮೇಲೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರನ್ನು ನೋಡಿ ಕಣ್ತುಂಬಿಕೊಳ್ಳಿಕ್ಕೂ ಕೂಡ ಕಾತುರದಿಂದ ಕಾಯ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.